ಬಡತನ ಅನ್ನೋದು ಒಂಥರ ದೇವರು ಕೊಟ್ಟ ಶಾಪ ಅಂತಲೇ ಹೇಳಬಹುದು. ದುಡಿಮೆಗಾಗಿ ದೂರ ದೂರಿನಿಂದ ಬಂದು ದಿನನಿತ್ಯವೂ ವ್ಯಾಪಾರ ವಹಿವಾಟು ಮಾಡಿಕೊಂಡು ಜೀವನ ಕಳೆಯುತ್ತಿದ್ದ ಒಂದು ಕುಟುಂಬದಲ್ಲಿ ಇಂದು ನೋವು ಆವರಿಸಿದೆ. ಅರಮನೆ ನಗರಿಯಲ್ಲಿ ಬಣ್ಣ ಬಣ್ಣದ ಬಲೂನ್ಗಳನ್ನ ಮಾರ್ತಾ ಇದ್ದಂಥ ಬಾಲಕಿಯೋರ್ವಳು ಇಂದು ಶವವಾಗಿ ಪತ್ತೆಯಾಗಿದ್ದಾಳೆ. ಬಾಲಕಿಯ ಮೈ ಮೇಲೆ ಬಟ್ಟೆ ಇಲ್ಲದನ್ನ ನೋಡಿ ಇದು ರೇಪ್ ಅಂಡ್ ಮರ್ಡರ್ ಅಂತ ಪೊಲೀಸರು ಶಂಕಿಸಿದ್ದಾರೆ. ಅಸಲಿಗೆ ಏನಾಯ್ತು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಇದ್ದೀರಾ Speed Trust Law, ನಾನು ಅಮೃತ ಶ್ರೀಕಂಠ. ಎಸ್, ಮೈಸೂರಿನಲ್ಲಿ ಗುಲ್ಬರ್ಗಾ ಮೂಲದ ಬಾಲಕಿಯೋರ್ವಳು ಶವವಾಗಿ ಪತ್ತೆಯಾಗಿದ್ದಾಳೆ. ದಸರಾದ ವಸ್ತು ಪ್ರದರ್ಶನದಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡೋದಕ್ಕೆ ತಂದೆ ತಾಯಿಯೊಂದಿಗೆ ಬಂದಿದ್ದ ಬಾಲಕಿ ನಾಪತ್ತೆಯಾಗಿದ್ಲು. ಪೋಷಕರು ಸಹ ಭಾರಿನೇ ಹುಡುಕಾಟ ನಡೆಸಿದಾಗ ತಾವು ತಂಗಿದ್ದ ಕೂಗಳತೆ ದೂರದಲ್ಲಿ ಆಕೆಯ ಮೃತದೇಹ ಪತ್ತೆಯಾಗಿದೆ. ಪೊಲೀಸರು ಶ್ವಾನದಳ ಪರಿಶೀಲನೆ ನಡೆಸಿ ಕೂಡಲೇ ಆರೋಪಿಗಳನ್ನ ಪತ್ತೆ ಹಚ್ಚಲಾಗುತ್ತೆ ಅಂತ ಹೇಳಿದ್ದಾರೆ. ದಸರಾದ ಅಂಗವಾಗಿ ಏರ್ಪಡಿಸಿದ್ದ ವಸ್ತು ಪ್ರದರ್ಶನ ಮೈದಾನದಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡೋದಕ್ಕೆ ಬಂದಿದ್ದಂತಹ ಬಾಲಕಿ ಅಂದ್ರೆ ಗುಲ್ಬರ್ಗಾ ಮೂಲದ ಬಾಲಕಿಯ ಶವ ಇದೀಗ ಪತ್ತೆಯಾಗಿದ್ದು ಆತಂಕವನ್ನ ಮೂಡಿಸಿದೆ. ಅತ್ಯಾಚಾರವೆಸಗಿ ಕೊಲೆ ಮಾಡಲಾಗಿದೆ ಅಂತ ಪೊಲೀಸರು ಸದ್ಯಕ್ಕೆ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಟ್ಟೆಪಾಡಿಗಾಗಿ ಕುಟುಂಬ ಸದಸ್ಯರ ಜೊತೆ ಬಲೂನ್ಗಳನ್ನ ಮಾರೋದಕ್ಕೆ ಗುಲ್ಬರ್ಗಾ ಮೂಲದ ಒಂಬತ್ತು ವರ್ಷದ ಬಾಲಕಿ ಮೈಸೂರಿನತ್ತ ಆಗಮಿಸಿದ್ಲು. ಮೈಸೂರಿನ ವಸ್ತು ಪ್ರದರ್ಶನದ ಬಳಿ ಅನುಮಾನಾಸ್ಪದ ರೀತಿಯಲ್ಲಿ ಈಕೆ ಈಗ ಮೃತಪಟ್ಟಿದ್ದಾಳೆ. ಇತ್ತೀಚೆಗೆ ಅದೇ ಸ್ಥಳದ ಸಮೀಪ ಗಿಲ್ಕಿ ವೆಂಕಟೇಶ್ ಕೊಲೆಯಾಗಿದ್ರು. ಇನ್ನು ಈತ ಕೂಡ ರೌಡಿ ಶೀಟರ್ ಆಗಿದ್ದ. ಆ ಪ್ರಕರಣ ಕೂಡ ಇತ್ತೀಚೆಗಷ್ಟೇ ನಡೆದಿತ್ತು. ಈ ಬೆನ್ನಲ್ಲೇ, ಈ ಪ್ರಕರಣ ಮಾಸುವ ಬೆನ್ನಲ್ಲೇ ಈ ಘಟನೆ ನಡೆದಿರುವುದು ನಿಜಕ್ಕೂ ಮೈಸೂರಿಗರಿಗೆ ಆತಂಕವನ್ನೇ ಮೂಡಿಸಿದೆ. ದಸರಾ ಹಿನ್ನೆಲೆಯಲ್ಲಿ ಗೊಂಬೆ, ಬಲೂನ್, ಆಟಿಕೆಗಳನ್ನ ಈಕೆ ಮಾರಾಟ ಮಾಡ್ತಾ ಇದ್ಲು. ಜೊತೆಗೆ ಕುಟುಂಬಸ್ಥರ ಸಮೇತ ಬಂದಿದ್ಲು. ಈ ಕುಟುಂಬಕ್ಕೆ ಇದೀಗ ಆಘಾತವೇ ಎದುರಾಗ್ಬಿಟ್ಟಿದೆ. ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದ್ದು, ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಹೆಚ್ಚಿನ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ರಾತ್ರಿ ಇದ್ದಂಥ ಮಗಳು ಬೆಳಗ್ಗೆ ಎದ್ದೇಳುವಷ್ಟರಲ್ಲಿ ಇರಲಿಲ್ಲ. ದಸರಾ ಹಬ್ಬದ ಸಂದರ್ಭದಲ್ಲಿ ಇಟ್ಟಿಗೆಗೂಡು ವ್ಯಾಪ್ತಿಯಲ್ಲಿ ವಸ್ತು ಪ್ರದರ್ಶನ ಇತ್ತು. ಅಲ್ಲಿ ಆಟಿಕೆ, ಗೊಂಬೆ, ಬಲೂನ್ ಮುಂತಾದವುಗಳನ್ನ ಮಾರಾಟ ಮಾಡಿ ನಾವು ಜೀವನವನ್ನ ಸಾಗಿಸ್ತಾ ಇದ್ವಿ ಅಂತ ಪೋಷಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಕಳೆದ ರಾತ್ರಿಯಷ್ಟೇ ವ್ಯಾಪಾರವನ್ನ ಮುಗಿಸ್ಕೊಂಡು ಬಂದು ಮಲಗಿದಂತಹ ಬಾಲಕಿ ಬೆಳಗಿನ ಜಾವ ಮಳೆ ಆರಂಭವಾದಂತಹ ಹಿನ್ನೆಲೆ ನಾವೆಲ್ಲರೂ ಎದ್ದು ಎದ್ದೇಳಿದ್ವಿ. ಆದ್ರೆ ಆಕೆ ಮಾತ್ರ ಕಾಣಿಸ್ಲಿಲ್ಲ. ಹಾಗಾಗಿ ಹುಡುಕಾಟವನ್ನ ನಡೆಸಿದ್ವಿ. ಆಕೆಯ ಪೋಷಕರು ಕೂಡ ಎದ್ದು ಬೇರೆ ಕಡೆಗೆ ಹೊರಡೋದಕ್ಕೆ ಸಿದ್ಧರಾದ್ರು. ಆಗ ಬಾಲಕಿ ಕಾಣಿಸದಿದ್ದದನ್ನ ಕಂಡಿದ್ದಾರೆ. ಕುಟುಂಬದವರು ಆಕೆಗಾಗಿ ತೀವ್ರ ಹುಡುಕಾಟವನ್ನ ನಡೆಸಿದ್ದಾರೆ. ಆದ್ರೆ ದುರಾದೃಷ್ಟವಶಾತ್ ಆಕೆ ಸಿಕ್ಕಿಲ್ಲ. ಇನ್ನು ತಾವು ತಂಗಿದ್ದಂತಹ ಟೆಂಟ್ಗಿಂತ ಕೇವಲ ಐವತ್ತು ಮೀಟರ್ ಸಮೀಪದಲ್ಲೇ ಬಾಲಕಿ ಶವವಾಗಿ ಪತ್ತೆಯಾಗಿದ್ದಾಳೆ. ಹಾಗಾದ್ರೆ ಅಸಲಿಗೆ ಏನಾಯಿತು, ಆಗಿದ್ದೇನು ಅಂತ ನೋಡೋದಾದ್ರೆ, ಒಂದೇ ಜನಾಂಗದ ಸುಮಾರು ಐವತ್ತು ಕುಟುಂಬಗಳು ಗುಲ್ಬರ್ಗಾ ಮೂಲದಿಂದ ದಸರಾ ವೇಳೆ ಬಲೂನ್ ವ್ಯಾಪಾರಕ್ಕಾಗಿ ಮೈಸೂರಿಗೆ ಆಗಮಿಸಿದ್ರು. ಚಾಮುಂಡಿ ಬೆಟ್ಟ, ವಸ್ತು ಪ್ರದರ್ಶನ ಸೇರಿದಂತೆ ನಾನಾ ಸ್ಥಳಗಳಲ್ಲಿ, ಮೈಸೂರಿನ ನಾನಾ ಸ್ಥಳಗಳಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡಿ ಹಣವನ್ನ ಸಂಪಾದನೆ ಮಾಡಿಕೊಳ್ತಾ ಇದ್ರು. ಇನ್ನು ಬುಧವಾರ ಅಂದ್ರೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಎಂದಿನಂತೆ ವ್ಯಾಪಾರ ವಹಿವಾಟು ಮಾಡಿಕೊಂಡು ಬಂದು ಒಟ್ಟಿಗೆ ಎಂಟು ಜನ ಮಲಗಿದ್ರು. ಮುಂಜಾನೆ ನಾಲ್ಕು ಗಂಟೆಯ ಸುಮಾರಿಗೆ ಮಳೆ ಜೋರಾಗಿ ಬಂದಂತಹ ಕಾರಣ ಎಚ್ಚರವಾಗಿ ನೋಡಿದಾಗ ಆಕೆ ಅಂದ್ರೆ ಆ ಪುಟ್ಟ ಬಾಲಕಿ ಕಾಣಿಸ್ಲಿಲ್ಲ. ಮಳೆಯಲ್ಲೇ ಸುತ್ತಮುತ್ತ ಸ್ಥಳದಲ್ಲಿ ಹುಡುಕಾಟವನ್ನ ನಡೆಸಿದ್ರು ಕೂಡ ಆಕೆ ಪತ್ತೆಯಾಗಿರ್ಲಿಲ್ಲ. ಬಳಿಕ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾದ ಸಂಬಂಧ ದೂರನ್ನ ದಾಖಲಿಸಿದ್ರು. ಬೆಳಿಗ್ಗೆ ಆರು ಮೂವತ್ತರ ಸುಮಾರಿಗೆ ಇವರೆಲ್ಲ ತಂಗಿದ್ದ ಟೆಂಟ್ನ ಸಮೀಪದಲ್ಲೇ ಬಾಲಕಿಯ ಮೃತ ಶವ ಪತ್ತೆಯಾಗಿದೆ. ಇನ್ನು ಶವದ ಮೇಲೆ ಬಟ್ಟೆ ಇರಲಿಲ್ಲ. ಹೀಗಾಗಿ ಅತ್ಯಾಚಾರ ಮತ್ತು ಕೊಲೆಯ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಮೃತದೇಹ ಪತ್ತೆಯಾದ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ಶ್ವಾನದಳ ಭೇಟಿಯನ್ನ ನೀಡಿ ಹೆಚ್ಚಿನ ಪರಿಶೀಲನೆಯನ್ನ ನಡೆಸಿದೆ. ಈ ಸಂಬಂಧ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಪೊಲೀಸರು ಈ ತನಿಖೆಯನ್ನ ಚುರುಕುಗೊಳಿಸಿದ್ದು ಸಿಸಿಟಿವಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸುವಂತಹ ಭರವಸೆಯನ್ನ ಕೂಡ ನೀಡಿದ್ದಾರೆ. ಒಟ್ಟಾರೆ ಜನ ಜಂಗುಳಿಯಲ್ಲಿಯೇ ಸದಾ ಬಣ್ಣ ಬಣ್ಣದ ಬೆಳಕಲ್ಲಿ ಕಂಗೊಳಿಸ್ತಾ ಇರೋ ಅರಮನೆ ನಗರಿಯಲ್ಲಿ ಇಂಥ ಪ್ರಕರಣಗಳು ಜನರನ್ನ ಬೆಚ್ಚಿ ಬೀಳಿಸಿರುವುದಂತೂ ಸುಳ್ಳಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ.